Yajamana serial ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಂಚಿಕೆ ಶೂನ್ಯಲ್ಲಿ ಛೇ ಯಾಕೋ ಟೈಮೇ ಹೋಗ್ತಾ ಇಲ್ಲ ಇವತ್ತು ಅಂತ ಹೇಳಿ ಫೋನ್ ನೋಡ್ತಿರೋ ಝಾನ್ಸಿನ ಗಮನಿಸಿದಂಥ ಝಾನ್ಸಿ ತಾತ, ಅಲ್ಲಮ್ಮ ಶುಭ ಕಾರ್ಯಕ್ಕೆ ಬಂದು ಕಾರ್ಯನ ನೋಡೋದು ಬಿಟ್ಟು ಮೊಬೈಲ್ ನೋಡ್ತಿದೀಯಲ್ಲ ಅಂತ ಕೇಳಿದಾಗ, ಯಾಕೋ ಗೊತ್ತಿಲ್ಲ ತಾತ, ಬೋರ್ ಆಗ್ತಿದೆ ಅಂತ ಹೇಳ್ತಾಳೆ. ಅಲ್ಲಮ್ಮ, ಒಂದು ಗಂಡು ಒಂದು ಹೆಣ್ಣು ಜೋಡಿಯಾಗೋ ಸಂದರ್ಭಕ್ಕೆ ಸಾಕ್ಷಿ ಆಗೋಕೆ ಬಂದಿದ್ದೀವಿ ನಾವು, ಇಂಥ ಸಂದರ್ಭನ ಸಂಭ್ರಮಿಸಬೇಕು, ಅಂಥದ್ರಲ್ಲಿ ನೀನು ಬೇಜಾರು ಅಂತ ಮೊಬೈಲ್ ನೋಡ್ತಿದ್ದೀಯಲ್ಲ ಯಾಕೆ ಗೊತ್ತಾ, ನಿನ್ನ yajamana ನಿನ್ನ ಪಕ್ಕದಲ್ಲಿಲ್ವಲ್ಲ ಅದಕ್ಕೋಸ್ಕರ. ಅಲ್ಲಮ್ಮ ಕಾಲ್ ಬಂತು ಅಂತ ಹೀಗೆ ಹೊರಟೋದ್ರೆ ಹೇಗೆ, ರಾಮಸ್ವಾಮಿ ಮನೆಯವರು ಏನಂತ ತಿಳ್ಕೊಳ್ಳಲ್ಲ, ಅವನಿಗೊಂದು ಕಾಲ್ ಮಾಡು, ಇಲ್ಲ ಅವನಿದ್ದಲ್ಲಿ ಹೋಗಿ ಅವನನ್ನು ಕರ್ಕೊಂಡು ಬಾ ಅಂತ ಹೇಳಿದಾಗ ಸರಿ ತಾತ ಅಂತ ಹೇಳಿ ಝಾನ್ಸಿ ರಾಘವೇಂದ್ರನ ಹುಡ್ಕೋಕೆ ಹೊರಗಡೆ ಬರ್ತಾಳೆ. ಈ ಕಡೆ ರಾಘವೇಂದ್ರನ ಎರಡನೇ ತಂಗಿ ಸಂಗೀತನೂ ಸಹ ರಾಘವೇಂದ್ರನ ಹುಡುಕುತ್ತಾ ಅಲ್ಲೇ ಕಲ್ಯಾಣ ಮಂಟಪದಲ್ಲಿರೋ ವ್ಯಕ್ತಿಗಳಿಗೆ ವಿಚಾರಿಸಿದಾಗ ಅವರು ನಾವು ನೋಡಿಲ್ಲಮ್ಮ, ಒಂದು ಕಾಲ್ ಮಾಡು ಅಂತ ಹೇಳ್ತಾರೆ. ಕಾಲ್ ಮಾಡದೆ ಪಿಕ್ ಮಾಡ್ತಿಲ್ಲ ಅಂತ ಹೇಳ್ದ ಸಂಗೀತ ಮತ್ತೆ ರಾಘವೇಂದ್ರನ ಹುಡ್ಕೋಕೆ ಶುರು ಮಾಡ್ತಾಳೆ. ಈ ಕಡೆ ಝಾನ್ಸಿನೂ ಸಹ ರಾಘವೇಂದ್ರನ ಹುಡುಕ್ತಾ ಅವನಿಗೆ ಕಾಲ್ ಮಾಡಿದಾಗ ರಾಘವೇಂದ್ರ ಕಾಲ್ ಪಿಕ್ ಮಾಡ್ತಾ ಇರಲ್ಲ. ಯೋ ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ, ಈಗ ನಾನೇನಾದ್ರೂ ಕಾಲ್ ಪಿಕ್ ಮಾಡಿಬಿಟ್ರೆ ಎರಡೂ ಮನೆಯವರು ನನ್ನನ್ನು ನೋಡ್ತಾರೆ ಅಂತ ಸುಮ್ಮನೆ ಸೈಲೆಂಟ್ ಆಗಿರೋದೇ ಒಳ್ಳೇದು ಅಂತ ಹೇಳಿ ಫೋನ್ನ ಸೈಲೆಂಟ್ ಮಾಡ್ತಿರ್ತಾನೆ ರಾಘವೇಂದ್ರ. ಕೋಪದಿಂದ ಝಾನ್ಸಿ ಇವನನ್ನ ಇವನಿಗೆ ಕೋಟಿ ಕೊಡೋದಲ್ದನೆ ಇವನ್ನ ಹುಡುಕೋದ್ ಬೇರೆ ಅಂತ ಹೇಳಿ ಗೊಣಗ್ತಾ ರಾಘವೇಂದ್ರನ ಹುಡುಕ್ತಾ ಇರ್ತಾಳೆ. ಈ ಕಡೆ ಏನ್ ಮಾಡೋದು ಅಂತ ಗೊತ್ತಾಗದೆ ತಲೆ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡಿರ್ತಾನೆ ರಾಘವೇಂದ್ರ. ಆಗ ಅಲ್ಲಿಗೆ ಬಂದ ವ್ಯಕ್ತಿ ಯಾಕಪ್ಪ ಏನಾಯ್ತು ಅಂತ ಕೇಳಿದಾಗ ಸ್ವಲ್ಪ ಸುಧಾರಿಸ್ಕೋತಿದ್ದೆ ಅಂತ ಹೇಳಿದ ರಾಘವೇಂದ್ರನ್ಗೆ, ಅಲ್ಲಪ್ಪ ಇದು ಮದುವೆ ಮನೆ, ಮದುವೆ ಮುಗಿಯೋವರೆಗೂ ನೀನ್ ಹೇಗಪ್ಪ ಸುಧಾರಿಸ್ಕೋಕಾಗುತ್ತೆ, ನಾನು ನಿನಗೆ ಟ್ಯಾಬ್ಲೆಟ್ ಕೊಡ್ಲಾ ಅಥವಾ ವಿಕ್ಸ್ ಏನಾದರೂ ಕೊಡ್ಲಾ, ಮಲಾಮ್ ಕೊಡ್ಲಾ ಅಥವಾ ನಿನ್ನ ತಲೆ ತಿಕ್ಲಾ ಅಂತ ಕೇಳಿದಾಗ, ರೀ ಸ್ವಾಮಿ ನಿಮ್ಮ ಕೆಲಸ ಏನೈತೆ ಅದು ನೋಡ್ಕೊರಿ, ನನಗೇನೂ ಆಗಿಲ್ಲ ಅಂತ ಗದರಿಸಿದಾಗ, ಯಾಕಪ್ಪ ಇದು ನಿನ್ನ ತಲೆನೋವು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ನಿನ್ನ ಪ್ರಾಬ್ಲಮ್ಗೆ ನೀನೇ ಸೊಲ್ಯೂಷನ್ ಕಂಡ್ಕೊ ಅಂತ ಆ ವ್ಯಕ್ತಿ ಬೈತಾ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಝಾನ್ಸಿ ಈ ಇಡಿಯಟ್ ನನ್ನ ಕಾಲೇ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ರಾಘವೇಂದ್ರನ ಹುಡುಕ್ತಾ ಬರ್ತಿರುವಾಗ ಅಲ್ಲಿಗೆ ರಾಘವೇಂದ್ರ ಕಾಣಿಸ್ತಾನೆ. ಆಗ ರಾಘವೇಂದ್ರನ ಹತ್ರ ಬಂದ ಝಾನ್ಸಿ, ಯಾಕೋ ಇಡಿಯಟ್ ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಕೇಳಿದಾಗ, ಯಾಕೋ ಇಡಿಯಟ್ ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಕೇಳಿದಾಗ, ಗೊತ್ತಾಗ್ಲಿಲ್ಲ ಮೇಡಮ್, ನೋಡ್ಲಿಲ್ಲ. ಅಲ್ಲ ನಾವು ಬಂದಾಗ ನಮ್ಮನ್ನ ಬಿಟ್ಟು ಹೋದೋನು ಇದುವರೆಗೂ ಬಂದಿಲ್ಲ ಅಂತಂದ್ರೆ ತಾತ ಏನಂತ ತಿಳ್ಕೊಳ್ಳಲ್ಲ, ಒಬ್ಳೆ ಎಷ್ಟೊತ್ತಂತ ತಾತನ ಮ್ಯಾನೇಜ್ ಮಾಡಿ ಸಾಯ್ತಾ ಇದ್ದೀನಿ ಬಾ ಅಂತ ಹೇಳಿದಾಗ, ಹೇಗೆ ಮೇಡಮ್ ಬರಲಿ ಅಲ್ಲಿ ನಾನು, ಅಲ್ಲಿ ಎರಡೂ ಫ್ಯಾಮಿಲಿಯವರು ಇದ್ದಾರೆ, ನಾವು ಸಿಕ್ಕಾಕೊಂಡು ಬಿಡ್ತೇವೆ, ನಾನು ನಿಮ್ಮ ಗಂಡ ಅಂತ ಗೊತ್ತಾದರೆ, ನಮ್ಮಿಬ್ಬರು ಮೂವತ್ತು ದಿನದ ಮದುವೆ ಅಂತ ಗೊತ್ತಾದರೆ, ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಗೊತ್ತಾದರೆ ತುಂಬ ಸಮಸ್ಯೆ ಆಗುತ್ತೆ ಅಂತ ಹೇಳಿದಾಗ, ಗೊತ್ತಾಗ್ಲೂಬಾರ್ದು ಅಂತ ಝಾನ್ಸಿ ವಾರ್ನ್ ಮಾಡ್ತಾಳೆ. ಅದೇಗಾಗುತ್ತೆ ಮೇಡಮ್, ನಾನು ಅಲ್ಲಿ ಬಂದರೆ ಖಂಡಿತ ಗೊತ್ತಾಗುತ್ತೆ, ಅಲ್ಲ ನಾನು ನಿಮ್ಮ ಗಂಡ ಅಂತ ಪರಿಚಯ ಮಾಡಿಕೊಟ್ರೆ ಅಲ್ಲಿ ನನ್ನ ತಂಗಿ ಮದುವೆನೂ ನಿಲ್ಲುತ್ತೆ ಮೇಡಮ್. ಅಲ್ಲ ಮೇಡಮ್ ನನ್ನ ಸಿಚುವೇಶನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ನಾನು ನಿಮ್ಮ ಜೊತೆ ಬಂದು ಕೂತ್ಕೊಂಡ್ರೆ ನಾನು ನಿಮ್ಮ ಗಂಡ ಅಂತ ಹೇಳಿ ಪರಿಚಯ ಮಾಡಿಕೊಟ್ರೆ ರಾಮಸ್ವಾಮಿ ಮನೆಯವರು ಆಲ್ರೆಡಿ ಮದುವೆ ಆಗಿರೋ ಹುಡುಗನಿಗೆ ತಮ್ಮ ಮಗಳನ್ನ ಹೇಗೆ ಮದುವೆ ಮಾಡಿಕೊಡ್ತಾರೆ, ಅನಿತಾ ಮದುವೆ ಆಗಲಿಲ್ಲ ಅಂದರೆ ನನ್ನ ತಂಗಿ ಮದುವೆನೂ ಆಗಲ್ಲ ಮೇಡಮ್, ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನನ್ನ ಸಮಸ್ಯೆನ ಅಂತ ಹೇಳಿದಾಗ, ಅದು ನಿನ್ನ ಸಮಸ್ಯೆ, ಕೋಟಿ ಕೊಟ್ಟಿದ್ದೇನಲ್ಲ ಅದರಲ್ಲೇ ಕವರ್ ಮಾಡ್ಕೋ, ನಿನ್ನ ಸಮಸ್ಯೆನ ನನಗೆ ಸಾಲ್ವ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಾಘವೇಂದ್ರನ್ಗೆ ಬೈತಾ ಇರ್ತಾಳೆ ಝಾನ್ಸಿ. ಈಗ ನಡಿಯಲ್ಲಿ ತಾತ ಕಾಯ್ತಿದ್ದಾರೆ ಅಂತ ಹೇಳಿದಾಗ ಅದನ್ನ ಅಲ್ಲೇ ನಿಂತ್ಕೊಂಡು ಹಿಂದೆ ಕೇಳಿಸ್ಕೊತಿರ್ತಾಳೆ ರಾಘವೇಂದ್ರನ ತಂಗಿ ಸಂಗೀತ. ಅಣ್ಣ ಅಂತ ಜೋರಾಗಿ ಚೀರಿದಾಗ ರಾಘವೇಂದ್ರನ್ಗೆ ಶಾಕ್ ಆಗುತ್ತೆ. ಅಲ್ಲಮ್ಮ ಏನಾಯಿತು ಅಂತ ಕೇಳಿದಾಗ, ಅಣ್ಣ ನಾನು ಎಷ್ಟೊತ್ತಾಯಿತು ನಿನಗೆ ಕಾಲ್ ಮಾಡ್ತಾ ಇದ್ದೀನಿ, ಯಾಕೆ ನನ್ನ ಕಾಲ್ನ ಪಿಕ್ ಮಾಡ್ತಿಲ್ಲ ಅಂತ ಕೇಳಿದಾಗ ಗೊತ್ತಾಗ್ಲಿಲ್ಲಮ್ಮ ಅಂತ ಹೇಳ್ತಾನೆ. ಸರಿ ಅಮ್ಮ ಕರಿತಿದ್ದಾರೆ ಬಾ ಅಂತ ಹೇಳಿದಾಗ ಸರಿ ನಡಿ ಅಂತ ಹೇಳಿ ಸಂಗೀತಾಗೆ ಹೇಳ್ತಿರ್ತಾನೆ. ಮೇಡಮ್ ನೀವು ಬನ್ನಿ ಅಂತ ಹೇಳಿ ಝಾನ್ಸಿ ಜೊತೆಗೆ ಹೋಗ್ತಿರೋ ರಾಘವೇಂದ್ರನ ಗಮನಿಸಿದಂಥ ಸಂಗೀತಾಗೆ ಡೌಟ್ ಬರುತ್ತೆ. ಅಲ್ಲ ಅಣ್ಣ ಯಾಕೆ ಇವಳ ಜೊತೆ ಹೋಗ್ತಾ ಇದ್ದಾನೆ ಅಂತ ಹೇಳಿ ಗೊಣಗ್ತಾ ಇರ್ತಾಳೆ. ಕಾಂಟ್ರಾಕ್ಟ್ ಅಂತ ಮಾತಾಡ್ತಿದ್ವಲ್ಲ, ಅವಳು ಏನಾದರೂ ಕೇಳಿಸ್ಕೊಂಡ್ಲಾ ಅಂತ ಹೇಳಿದಾಗ, it is none of my business, whatever, ನನಗದು ಗೊತ್ತಿಲ್ಲ, ಈಗ ನೀನು ಬಂದು ಒಂದು ಐದು ನಿಮಿಷ ತಾತನ ಹತ್ರ ಕುತ್ಕೊಂಡು ಹೋಗ್ಬೇಕು, ಇದು ನನ್ನ ಕನ್ಸರ್ನ್, ನಡಿ ಅಂತ ಹೇಳಿ ರಾಘವೇಂದ್ರನ ಕರ್ಕೊಂಡು ಹೊರಡ್ತಿರ್ತಾಳೆ ಝಾನ್ಸಿ. ಈ ಕಡೆ ಅನಿತಾನ ಕರ್ಕೊಂಡು ಬರ್ತಿರ್ತಾರೆ. ಕಾಲಿಗೆ ಏನೋ ಸಿಕ್ಕಾಕೊಂಡ್ರಿಂದ ಝಾನ್ಸಿ ಅಲ್ಲೇ ನಿಂತ್ಕೋತಾಳೆ. ಮುಂದೆ ಬಂದ ರಾಘವೇಂದ್ರನ ನೋಡಿದಂತ ಅನಿತಾ, ಏನ್ ನೀವಿಲ್ಲಿ ಅಂತ ಕೇಳಿದಾಗ ಹೀಗೆ ಹೊರಟಿದ್ದೆ ಅಂತ ಹೇಳ್ತಾನೆ ರಾಘವೇಂದ್ರ. ಅಲ್ಲೇ ಇರೋ ಝಾನ್ಸಿನ ನೋಡಿದಂತ ಅನಿತಾ, ಇವರೇ ಸಂಪತ್ ಕುಮಾರ್ ಅಂಕಲ್ ಮೊಮ್ಮಗಳು ಝಾನ್ಸಿ ಅಂತ ಅಂತ ಪರಿಚಯ ಮಾಡಿ ಕೊಡ್ತಾಳೆ. ಹಾಗೆ ಇವರು ನಾನ್ ಮದ್ವೆ ಆಗ್ತಿರೋ ಹುಡುಗ ರಾಘವೇಂದ್ರ, ಮಿಥುನ್ ಮದ್ವೆ ಆದ್ಮೇಲೆ ಒಂದ್ ತಿಂಗಳಿಗೆ ಇನ್ನು ಮೂವತ್ತು ದಿನ ಆದ್ಮೇಲೆ ನಮ್ಮ ಮದ್ವೆ, ನಮ್ಮ ಮದ್ವೆಗೆ ತಪ್ಪದೆ ಬನ್ನಿ ಅಂತ ಹೇಳಿ ಝಾನ್ಸಿಗೆ ಇನ್ವೈಟ್ ಮಾಡ್ತಾಳೆ ಅನಿತಾ. ಆಲ್ರೆಡಿ ನಿಮ್ಮ ತಂದೆ ಕರೆದಿದ್ದಾರಲ್ಲ ಅಂತ ಹೇಳಿ ರಾಘವೇಂದ್ರ ಹೇಳಿದಾಗ ಅನಿತಾ ಅದನ್ನ ಕೇಳಿ ಶಾಕ್ ಆಗ್ತಾಳೆ. ಇದೆಲ್ಲ ನಿಮಗೆ ಗೊತ್ತು ಅಂತ ಹೇಳಿದಾಗ, ಅಲ್ಲ ಮಿಥುನ್ ಮದ್ವೆಗೆ ಕರೆಯೋಕೆ ಹೋಗಿದ್ರಲ್ಲ ಆವಾಗಲೇ ಹೇಳಿರ್ಬೋದು ಅಂತ ಹೇಳಿದೆ ಅಂತ ಹೇಳ್ತಿರ್ತಾನೆ ರಾಘವೇಂದ್ರ. ಆಗ ಝಾನ್ಸಿನೂ ಸಹ ಏನೂ ಗೊತ್ತಿಲ್ಲದಿರೋ ಹಾಗೆ ರಾಘವೇಂದ್ರನ ಪರಿಚಯ ಮಾಡಿ ಮಾತಾಡ್ಸ್ಕೊತಾಳೆ. ಅನಿತಾ, ಬನ್ನಿ ಸಂಪತ್ ಕುಮಾರ್ ಅಂಕಲ್ ನಾ ಪರಿಚಯ ಮಾಡಿಸಿಕೊಡ್ತೀನಿ, ಅವರು ತುಂಬ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ ರಾಘವೇಂದ್ರನ್ಗೆ ಹೇಳಿದಾಗ, ಇಲ್ಲ ಸ್ವಲ್ಪ ಕೆಲಸ ಬಾಕಿ ಇದೆ, ಅಡುಗೆಯವರು ಅಡುಗೆ ಮನೆ ಕಡೆನೂ ನೋಡ್ಕೋಬೇಕು, ಏನೋ ಇಲ್ಲ ಅಂತ ಹೇಳಿದ್ರು, ನೀವು ಮುಂದೆ ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಅನಿತಾಗೆ ತುಂಬ ಬೇಜಾರಾಗುತ್ತೆ. ಯಾಕೆ ಇವ್ರು ಬರಲಿಲ್ಲ ಅಂತ ಕೇಳಿದಾಗ, ಅವ್ರ ಮದುವೆ ಮನೆ ಅಲ್ವಾ, ಅವ್ರ ತಂಗಿ ಮದುವೆ, ಏನೋ ಕೆಲಸ ಇರುತ್ತೆ, ಓಡಾಡ್ತಿರ್ತಾರೆ ಅಂತ ಹೇಳಿ ಅನಿತಾ ಮನೆ ಕೆಲಸದವಳು ಹೇಳಿ ಅನಿತಾನ ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ರಾಘವೇಂದ್ರನ ಕರ್ಕೊಂಡು ಝಾನ್ಸಿ ತಾತನ ಹತ್ರ ಬರ್ತಾಳೆ. ತಾತ ರಾಘವೇಂದ್ರ ಬಂದ ನೋಡು ಅಂತ ಹೇಳಿದಾಗ, ಸಾರಿ ತಾತ, ಒಂದು ಆಫೀಸ್ದು ಇಂಪಾರ್ಟೆಂಟ್ ಕಾಲ್ ಇತ್ತು, ಕಾನ್ಫರೆನ್ಸ್ ಕಾಲು, ಅದಕ್ಕೋಸ್ಕರ ಲೇಟ್ ಆಯಿತು ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಪ್ಪ, ನಿನ್ನ ಕೆಲಸದ ಒತ್ತಡದ ಮಧ್ಯೆ ನಮಗೋಸ್ಕರ ಬಂದಿದೆಯಲ್ಲ ಬಿಡು ಮಾಡಿಕೊಂಡು, ಅದೇನಿಲ್ಲಪ್ಪ, ಈ ರಾಮಸ್ವಾಮಿ ಮಗಳಿದ್ದಾಳಲ್ಲ ಅನಿತಾ, ಅವಳು ಅವಳನ್ನ ಮದುವೆ ಆಗೋ ಹುಡುಗ ರಾಘವೇಂದ್ರ ಹಾಗೂ ಅವ್ರ ಮನೆಯವ್ರಿಗೆಲ್ಲರನ್ನೂ ನಿನ್ನ ಪರಿಚಯ ಮಾಡಿಸ್ಬೇಕಿತ್ತು ಅಷ್ಟೇ, ಅದಕ್ಕೋಸ್ಕರ ಝಾನ್ಸಿ ಹೇಳಿದ್ದೆ ನಿನ್ನ ಕರ್ಕೊಂಡು ಬಾ ಅಂತ ಹೇಳಿ. ಯಾಕಪ್ಪ ನಿಂತ್ಕೊಂಡಿದ್ಯಾ, ಕೂತ್ಕೋ, ಇಲ್ಲೇ ಝಾನ್ಸಿ ಪಕ್ಕದಲ್ಲಿ ಕೂತ್ಕೋತೀಯಾ ಹೇಗೆ ಅಂತ ಕೇಳಿದಾಗ, ಇಲ್ಲ ತಾತ ಇಲ್ಲೇ ಪರವಾಗಿಲ್ಲ, ಇಲ್ಲೇ ಕೂತ್ಕೊತೀನಿ ಅಂತ ಹೇಳಿ ಸಂಪತ್ ಕುಮಾರ್ ಅವ್ರ ಪಕ್ಕದಲ್ಲಿ ಕೂತ್ಕೊಳ್ತಾನೆ ರಾಘವೇಂದ್ರ. ಈ ಕಡೆ ರಾಘವೇಂದ್ರನಿಗೆ ತುಂಬ ಟೆನ್ಷನ್ ಆಗಿರುತ್ತೆ, ಎಲ್ಲಿ ಸಿಕ್ಕಾಕೊಂಡು ಬಿಡ್ತೀನೋ ಅನ್ನೋ ಭಯ ಕಾಡ್ತಾ ಇರುತ್ತೆ. ರಾಘವೇಂದ್ರ ಸಂಪತ್ ಕುಮಾರ್ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ನಾನು ನೋಡಿದಂಥ ಮಿಥುನ್ ತಂದೆ ತಾಯಿ ನೋಡೆ ಅಳಿಯಂದ್ರು ಪಕ್ಕದಲ್ಲೇ ಇದ್ದು ವಿಚಾರಿಸು ಅಂತ ಹೇಳಿದ್ಕೆ ಸರ್ ಪಕ್ಕದಲ್ಲೇ ಕುತ್ಕೊಂಡು ವಿಚಾರಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದಾಗ, ರೀ ಅವರು ಮಾತಾಡಲಿ, ನೀವು ಇಲ್ಲಿ ಲಕ್ಷ್ಯ ಕೊಡಿ ಅಂತ ಹೇಳಿ ಅನಿತಾ ತಾಯಿ ಹೇಳ್ತಿರ್ತಾರೆ. ಈ ಕಡೆ ಸ್ಟೇಜ್ ಮೇಲೆ ಬಂದ ಸಂಗೀತಗೆ ಒಂದು ಚಿಕ್ಕದಾಗಿ ಅನುಮಾನ ಶುರುವಾಗಿರುತ್ತೆ. ಅಲ್ಲ, ತಾಳಿ ಕಟ್ತಿರೋದು ಇಲ್ಲಿ, ಅವನು ಹೋಗಿ ಅವ್ರ ಮನೆ ಅಳಿಯಂತರ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾನಲ್ಲ, ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ತುಳಸಿ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಕುಳಿತಿರ್ತಾಳೆ. ಆಗ ಅಲ್ಲಿಗೆ ಕಾಫಿ ತಗೊಂಡು ಬಂದ ಅವಳ ಗಂಡ ನಾಗಾರ್ಜುನ್ ಕಾಫಿ ಕುಡಿ ಅಂತ ಫೋರ್ಸ್ ಮಾಡಿದಾಗ, ನನ್ಗೆ ಬೇಡ ಅಂತ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ ಅಂತ ಹೇಳಿ ಕಾಫಿ ಕಪ್ನ ಜೋರಾಗಿ ತಳ್ತಾಳೆ. ಆಗ ಅವಳ ಮಗಳು ಮಾಮ್ ಕೂಲ್ ಡೌನ್ ಅಂತ ಹೇಳಿದಾಗ, ಏನು ಕೂಲ್ ಡೌನ್, ಅಲ್ಲಿ ಪ್ರಣವ್ ಹಠ ಹಿಡ್ಕೊಂಡು ಕೂತಿದ್ದಾನೆ, ನನ್ನ ತಲೆಯಲ್ಲಿ ಏನು ಯೋಚನೆನೂ ಐಡಿಯಾನು ಹೊಳಿತಾನೆ ಇಲ್ಲ ಅಂತ ಹೇಳಿದಾಗ, ನಿನ್ನ ತಲೆಯಲ್ಲಿ ಯೋಚನೆ ಇಲ್ಲ ಅಂದಮೇಲೆ ಅವನಿಗೆ ವೇಟ್ ಮಾಡು ಅಂತ ಯಾಕೆ ಹೇಳಬೇಕಿತ್ತು ಅಂತ ಹೇಳಿದಾಗ, ಆಸೆ ಈಡೇರಬೇಕು ಅಂತಂದರೆ ಅದಕ್ಕೆ ಜೀವ ತುಂಬ್ತಾ ಹೋಗಬೇಕು ಅಂತ ಹೇಳ್ತಾಳೆ ತುಳಸಿ. ಆಗ ನಾಗಾರ್ಜುನ್, ನನಗೇನೋ ಹಾಗೆ ಅನಿಸ್ತಾ ಇಲ್ಲ, ನಿನ್ನ ತವ್ರ ಮನೆ ನಿನ್ನ ಪಾಲಿಗೆ ಮುಗಿದು ಹೋಗಿದೆ, ಅದು ಕನಸಿನ ಮಾತು, ನಮಗಿನ್ನೂ ಅಲ್ಲಿ ಜಾಗ ಇಲ್ಲ, ಇನ್ನೂ ನೀನು ಝಾನ್ಸಿ ಈ ಮನೆ ಸೊಸೆ ಆಗ್ತಾಳ ಅಂತ ಕನಸು ಕಾಣ್ತಿದ್ಯಾ, ನೀನು ಎಂಥವಳು ಅಂತ ಗೊತ್ತಾದ್ಮೇಲೆ ನಿನ್ನ ಕನಸು ಸತ್ತೋಯ್ತು ಅಂತ ಹೇಳಿದಾಗ, ನನ್ನ ಆಸೆ ಈಡೇರಿಸ್ಕೊಳ್ಳೋಕ್ಕೋಸ್ಕರ ನಾನು ಎಷ್ಟು ಬೇಕಾದರೂ ಜನರನ್ನು ಸಾಯಿಸೋಕೆ ರೆಡಿ ಇದ್ದೀನಿ, ನನ್ನ ಕನಸಿನ ಹಿಂದೆ ಇರೋದು ಐವತ್ತು ಸಾವಿರ ಕೋಟಿ, ಅದನ್ನು ಮರಿಬೇಡ, ದುಡ್ಡಿನ ಹಿಂದೆ ಹೋಗೋರು ಮರ್ಯಾದೆ ಅನ್ನೋದನ್ನ ಮೂಟೆ ಕಟ್ಟಿ ಬಿಸಾಕಬೇಕು, ನನ್ನ ಆಸೆನ ನಾನು ಈಡೇರಿಸೇ ಈಡೇರಿಸ್ಕೊಳ್ತೀನಿ ಅಂತ ಹೇಳ್ತಿರ್ತಾಳೆ ತುಳಸಿ. ಈ ಕಡೆ ರಾಘವೇಂದ್ರನ ಚಿಕ್ಕಮ್ಮ ಅಕ್ಷತೆ ತಟ್ಟೆ ಒಯ್ತಿರುವಾಗ ಆಗ ಅಲ್ಲಿಗೆ ಬಂದ ಸಂಗೀತ, ಅಮ್ಮ ನಾನು ನೋಡಿರೋ ಸೀನ್ನ ನಿನ್ಗೆ ಹೇಳ್ಬೇಕು ಬಾ ಅಮ್ಮ ಇಲ್ಲಿ ಅಂತ ಅಲ್ಲೇ ಪಕ್ಕಕ್ಕೆ ಕರ್ಕೊಂಡೋಗಿ ತಾನು ನೋಡಿರೋದನ್ನ ವಿವರವಾಗಿ ತನ್ನ ಅಮ್ಮಂಗೆ ಹೇಳ್ತಾ ಇರ್ತಾಳೆ. ಹೌದಾ, ಹೀಗೆಲ್ಲ ಆಯ್ತಾ ಅಂತ ಕೇಳಿದಾಗ, ಹೌದಮ್ಮ ನಿನ್ನಣೆಗೂ ಸತ್ಯ, ಹಾಗಿದ್ರೆ ಈ ವಿಷಯನ ನಿನ್ನಲ್ಲೇ ಇಟ್ಕೋ, ಮದುವೆ ಎಲ್ಲ ಮುಗಿದ್ಮೇಲೆ ಮಾತಾಡೋಣ ಅಂತ ಹೇಳ್ತಾಳೆ. ಈ ಕಡೆ ಮದುವೆ ಶಾಸ್ತ್ರಗಳನ್ನೆಲ್ಲ ನೋಡ್ತಿರೋಂಥ ಝಾನ್ಸಿ ತಾತ, ಏನಮ್ಮ ನಿನ್ನ ಮದುವೆ ಬಗ್ಗೆ ನೆನ್ಸ್ಕೋತಿದೀಯಾ ಅಂತ ಕೇಳಿದಾಗ, ಇಲ್ಲ ತಾತ ನಿಮ್ಮ ಮದುವೆ ಹೇಗಾಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿದಾಗ, ಅದಾ ಅದು ಒಂದು ದೊಡ್ಡ ವೈಭೋಗ, ಹಳ್ಳಿ ಮನೆಯಲ್ಲಿ ಒಂದು ದೊಡ್ಡ ಚಪ್ರ, ಹಸಿರು ವಾತಾವರಣದಲ್ಲಿ ನಮ್ಮ ಮದುವೆ ಆಗಿದ್ದು ತುಂಬ ಸಂಭ್ರಮ ಇತ್ತು ಅಂತ ಹೇಳಿ ಖುಷಿಯಿಂದ ಹೇಳ್ಕೊತಿರ್ತಾರೆ. ಅರ್ಥ ಆಯ್ತೇನೋ ಜೆಂಟ್ಲ್ಮ್ಯಾನ್ ಅಂತ ಹೇಳಿ ಪಕ್ಕದಲ್ಲಿ ನೋಡಿದಾಗ ಅಲ್ಲಿ ತರುಣ ಕುಂತಿರ್ತಾನೆ. ಅಲ್ಲ ಎಲ್ಲಿ ಹೋದ ಈ ರಾಘವೇಂದ್ರ ಅಂತ ಹೇಳ್ತಿರುವಾಗ, ಆಗ್ಲೇ ಹೊರಟೋದ ಸರ್, ನೀನ್ ಯಾಕೋ ಕುಳಿತಿದ್ಯಾ ಇಲ್ಲಿ ಅಂತ ಕೇಳಿದಾಗ, ಜಾಗ ಖಾಲಿ ಇತ್ತಲ್ಲ ಅದಕ್ಕೋಸ್ಕರ ಕುಳಿತಿದ್ಯಾ ಅಂತ ತರುಣ ಹೇಳ್ತಿರ್ತಾನೆ. ಅಲ್ಲಮ್ಮ ಝಾನ್ಸಿ, ಎಲ್ಲಮ್ಮ ನಿನ್ ಗಂಡ ರಾಘವೇಂದ್ರ ಅಂತ ಹೇಳ್ತಿರುವಾಗ ಕೋಪಗೊಂಡ ಝಾನ್ಸಿ ಆ ಕಡೆ ಈ ಕಡೆ ನೋಡ್ತಾ ಅದು ಅಲ್ಲಿದ್ದಾರೆ ಅಂತ ಹೇಳಿ ರಾಘವೇಂದ್ರನ ತೋರಿಸ್ತಿರ್ತಾರೆ. ಈ ಕಡೆ ರಾಘವೇಂದ್ರ ಮದುವೆಗೆ ಬಂದಿರೋ ಗೆಸ್ಟ್ಗಳನ್ನೆಲ್ಲ welcome ಮಾಡ್ಕೊಂಡು ಕೂರಿಸ್ತಿರ್ತಾನೆ. ಹಾಗೆ ವಾಲ್ಗದವ್ರ ಹತ್ರ ಹೋಗಿ ವಿಚಾರಿಸ್ತಾ ಇರ್ತಾನೆ. ಅವನನ್ನ ನೋಡಿದಂಥ ಝಾನ್ಸಿ ತಾತ, ಏನಮ್ಮ ಇವನಿಗೆ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾನಲ್ಲ ಅಂತ ಹೇಳಿದಾಗ, ಹೌದು ತಾತ, ಅವನು ಮೊದ್ಲಿಂದಾನೂ ಹಾಗೆ, ಯಾರ್ದಾದ್ರೂ ಮದ್ವೆ ಅಥವಾ ಯಾರ್ದಾದ್ರೂ ಫ್ಯಾಮಿಲಿ ನೋಡಿದ್ಲೆ ಅದರಲ್ಲಿ ಒಬ್ಬನಾಗಿ ಜಲ್ ಆಗ್ಬಿಡ್ತಾನೆ, ಅವನು ಮೊದ್ಲಿಂದಾನು ಹೀಗೆ ನೋಡಿ ಅಲ್ಲಿ ಯಾರೂ ಪರಿಚಯ ಇಲ್ಲ, ಆದರೂ ಅವ್ರನ್ನ ತಮ್ಮ ಮದುವೆ ಮನೇನೋ ಅನ್ನೋ ರೀತಿ ಎಲ್ಲರನ್ನೂ welcome ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ ತಾತ, ಆಗಲೇ ಫೋನ್ ಬಂತು ಅಂತ ಹೋಗಿದ್ನಲ್ಲ, ಅಲ್ಲಿ ಅಡುಗೆ ಮನೆ ಉಸ್ತುವಾರಿನೂ ವಹಿಸ್ಕೋತಾ ಇದ್ದ. ಹಾಗೆ ಬಂದವ್ರಿಗೆಲ್ಲ ಡೈನಿಂಗ್ ಟೇಬಲ್ ಹಾಲ್ನ ತೋರಿಸ್ತಾ ಇದ್ದ. ತಮ್ಮನೆ ಮದುವೆ ತನ್ನ ತಂಗಿ ಮದುವೆನೇ ಅನ್ನೋ ರೀತಿ ಎಲ್ಲ ಕೆಲಸನೂ ವಹಿಸ್ಕೊಂಡು ಮಾಡ್ತಾ ಇದ್ದಾನೆ. ಅವ್ನು ಮೊದಲಿಂದನೂ ಹಾಗೆ, ಪಾಪ ಅನಾಥ ಅಲ್ವಾ ಅಂತ ಹೇಳ್ತಿರ್ತಾನೆ ತರುಣ. ಆಗ ಝಾನ್ಸಿ ತಾತ, ಎಂಥ ಒಳ್ಳೆ ಗುಣ ಅಲ್ವಾ ನೋಡಮ್ಮ ಝಾನ್ಸಿ, ನಿನ್ನ ಗಂಡನಿಂದ ಕಲಿಬೇಕಾಗಿರೋದು ತುಂಬಾನೇ ಇದೆ ನಾವು ಅಂತ ಹೇಳಿ ಮಾತಾಡ್ತಿರ್ತಾರೆ. ಈ ಕಡೆ ಅಲ್ಲಮ್ಮ, ನಿನ್ಗೆ ಬೋರ್ ಆಯ್ತು ಅಂತ ಹೇಳ್ತಾ ಇದೀಯಾ, ಹೋಗಿ ಆ ಮದುವೆ ಹುಡುಗಿಗೆ ಮೇಕಪ್ ಮಾಡ್ಬೋದಿತ್ತು, ಅಥವಾ ಅಕ್ಷತೆನೋ ಅಥವಾ ಯಾವುದೋ ಒಂದು ತಟ್ಟೆನ ಹಿಡ್ಕೊಂಡು ಮುತ್ತೈದರ ಹಿಂದೆ ಓಡಾಡಬೇಕಿತ್ತು ಅಂತ. ಈ ಕಡೆ ರಾಘವೇಂದ್ರ ಅಕ್ಷತೆ ಹಾಗೂ ತಾಳಿನ ಹಿಡ್ಕೊಂಡು ಆಶೀರ್ವಾದ ಮಾಡೋಕ್ಕೋಸ್ಕರ ಸ್ಟೇಜಿಂದ ಕೆಳಗಡೆ ಇಳ್ಕೊಂಬರ್ತಾನೆ. ಆಗ ಅಕ್ಷತೆನ ಅನಿತಾಗೆ ಕೊಡ್ತಾನೆ. ಈ ಅಕ್ಷತೆನ ನಾನೇ ಇಟ್ಕೋತೀನಿ ಅಂತ ಹೇಳಿ ಅನಿತಾ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿದಂಥ ಝಾನ್ಸಿ ತಾತನಿಗೆ ತುಂಬ ಖುಷಿಯಾಗುತ್ತೆ. ಅಲ್ಲ, ಮುತ್ತೈದರು ಹೆಣ್ಮಕ್ಳು ಮಾಡಬೇಕಾದ ಕೆಲಸನ ನೋಡಮ್ಮ ಅಲ್ಲಿ ನಿನ್ನ ಗಂಡ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಹೌದು ತಾತ, ಅವನು ಮೊದಲಿಂದನೂ ಹಾಗೆ ಅಂತ ಹೇಳಿ ತರುಣ ಹೇಳ್ತಿರ್ತಾನೆ. ಆಗ ರಾಘವೇಂದ್ರ ಝಾನ್ಸಿ ತಾತನ ಹತ್ರ ಬಂದು, ಹೆಣ್ಮಕ್ಳು ಆದ್ರೇನು ಗಂಡು ಮಕ್ಕಳಾದ್ರೇನು ಯಾರು ಮಾಡಿದ್ರೇನು ತಾತ, ಕೆಲಸ ಇಂಪಾರ್ಟೆಂಟ್ ಅಲ್ವಾ, ಆಶೀರ್ವಾದ ಮಾಡಿ ಅಂತ ಹೇಳಿ ಅಕ್ಷತೆ ಕೊಡ್ತಾನೆ. ಆಗ ಝಾನ್ಸಿ ರಾಘವೇಂದ್ರನ ನೋಡ್ತಾ ಇರ್ತಾಳೆ. ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯ ಹೋಗುತ್ತೆ. yajamana ಸೀರಿಯಲ್ನ ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.